ಹೌದು, ಶಾಕೇ ಆಗೋಯ್ತು ನನಗೆ.
ಹೌದು.
ನಂಗೆ ಗೊತ್ತಿರಲಿಲ್ಲ ಅವ್ರು ಈ ಥರ ನರಳ್ತಾ ಇದ್ರು ಅಂತಲೂ ಗೊತ್ತಿರಲಿಲ್ಲ. ಬಟ್ ನಂಗೆ ಸುಮಾರು ವರ್ಷದಿಂದ ಗೊತ್ತಿತ್ತು aparna, ಸುಮಾರು ವರ್ಷದಿಂದ, ಇಪ್ಪತ್ತೈದೋ ಮೂವತ್ತು ವರ್ಷ. ಯಾಕಂದರೆ ನಾನು ಡಾನ್ಸ್ ಮಾಡ್ಕೊಂಡು ಬರ್ತಾ ಇರುವಾಗ ಅವ್ರು ಯಾವಾಗಲೂ ನನ್ನ ಪ್ರೋಗ್ರಾಮ್, ಸುಮಾರು ಪ್ರೋಗ್ರಾಮಲ್ಲಿ ಕಾಂಪಿಯರ್ ಮಾಡೋರು ಮುಂಚೆ aparna. ಅದಾದಮೇಲೆ ದೊಡ್ಡ ನಟಿ ಆದರು, ವಿಮರ್ಶಕಿ ಆದರು, ಎಲ್ಲ ಟ್ಯಾಲೆಂಟು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ ಅಂತ ನಂಗೆ ಹೆಮ್ಮೆ ಆಗೋದು.
ಹೌದು.
ಆದರೆ ಈ ಮೋಸ್ಟ್ ಇಂಪಾರ್ಟೆಂಟ್ ನಾನು ಹೇಳ್ತೀನಿ, ಇದೆಲ್ಲ ಒಂದು ಕಡೆ ಇದ್ದರೆ ಆ ಪ್ರೀತಿ, ವಿಶ್ವಾಸ, ಮೀಟ್ ಮಾಡಿದಾಗ ಒಂದು ಆತ್ಮೀಯತೆ, ಅದನ್ನು ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಮ್ಮಿಬ್ರಿಗೂ ಪರಸ್ಪರ ಇದ್ದಿದ್ದದು. ಇನ್ಫ್ಯಾಕ್ಟ್ ನಾನು ಹೇಳ್ತೀನಿ, ನಿನ್ನೆ ನಾನು ಫಸ್ಟ್ ಟೈಮ್ ನಾನು ನಾನು ಯಾವಾಗಲೂ ಮೆಟ್ರೋಲಿ ಹೋಗಬೇಕು ಹೋಗಬೇಕು ಅಂತ ಒಂದು ಅವಕಾಶ ಸಿಕ್ಕಿರಲಿಲ್ಲ. ಯಾಕಂದರೆ ನಾವೆಲ್ಲ ಫಂಕ್ಷನ್ಸ್ಗೆ ಹೋದಾಗ ಸೀರೆ ಗೀರೆ ಉಟ್ಕೊಂಡು ಆವಾಗ ನಾವು ಮೆಟ್ರೋ ಹತ್ತಕ್ಕಾಗಲ್ಲ.
ಹೌದು.
ನಿನ್ನೆ ರಾತ್ರಿ ನನ್ನ ತಮ್ಮನ ಜೊತೆ ವಾಪಸ್ ಮನೆಗೆ ಬರುವಾಗ ಮೆಟ್ರೋ ತೊಗೊಂಡು ಹೋಗೋಣ ಅಂತ I was very excited. ಟ್ರೈನಲ್ಲಿ ಕೂತ್ಕೊಂಡ್ರೆ ನಿನ್ನೆ ರಾತ್ರಿ ಇದು ಹತ್ತುವರೆಗೆ ನಾನು ಹೇಳ್ತಾ ಇರೋದು, ನಾನು ಫಸ್ಟ್ ನಂಗೆ ಕೆ ಮೆಟ್ರೋಲಿ ಕೂತ್ಕೊಂಡು ಫಸ್ಟ್ ನಂಗೆ ಕಿವಿಗೆ ಬಿದ್ದಿದ್ದು aparnaನ ಧ್ವನಿ. ಈ ಈ ಈ ಬಸ್ ಸ್ಟಾಪ್ ಬಂದು ಈ ಸ್ಟಾಪ್ ಬಂದಿದೆ ಅದು.
ಹಾ, ಮುಂದಿನ ನಿಲ್ದಾಣ ಆ ಒಂದು.
ನನಗೆ ಅರ್ಜುನ್ ನೋಡು ಅರ್ಜುನ್ aparnaನ ಧ್ವನಿ ಸರ್ ನೋಡು ನಿನ್ನ ನಿನ್ನ ಕಿವಿ ಎಲ್ಲಿ ಹೋಗ್ತಾ ಇದೆ ಅಂತ. ಬಂದರೆ ಅರ್ಧ ಗಂಟೆಯಲ್ಲಿ ನನಗೆ ಮೆಸೇಜ್ ಬಂತು, ಇನ್ನಿಲ್ಲ ಅಂತ. ಇದು too much of a coincidence and too shocking. But just good bye ಹೇಳಕ್ಕೆ ಬಂದಿದ್ದೀನಿ ಮೈ ಫ್ರೆಂಡ್ಗೆ. ಯಾಕೆಂದರೆ ನಾವು ಯಾವಾಗಲೂ ಇನ್ ಟಚ್ ಇರ್ತಾ ಇರಲಿಲ್ಲ, ಬಟ್ ಎಲ್ಲಿ ಮೀಟ್ ಮಾಡಿದ್ರು ತುಂಬ ಪ್ರೀತಿ, ವಿಶ್ವಾಸ.
ಹೌದು.
ಅದೊಂದು ಎಲ್ಲರೂ ಕಲ್ತ್ಕೊಳ್ಳೇಬೇಕು ಅವರನ್ನು ನೋಡಿ.
ಹೌದು, ಅವರು ಕನ್ನಡ ಕೂಡ ಅಷ್ಟೇ ಸ್ವಚ್ಛವಾಗಿರ್ತಿತ್ತು.
ಅಯ್ಯೋ, ಎಷ್ಟು ಬ್ಯೂಟಿಫುಲ್ಲಾಗಿ ಮಾತಾಡೋರು.
ಸಾಕಷ್ಟು ಸರ್ಕಾರಿ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಕೊಡ್ತಿದ್ರು ಅವರೇ.
ಹೌದು,
ಚಂದನ ವಾಹಿನಿಯಲ್ಲಿ ಕೂಡ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ.
ಯಾವ್ದು ತೊಗೊಂಡ್ರು ಪರ್ಫೆಕ್ಷನ್ನು.
ಹೌದು.
ನನಗೆ ಅಷ್ಟೇ ನಾನು ಹೇಳಬಲ್ಲೆ, ಅವ್ರ ಪಾಸಿಟಿವಿಟಿ, ಅವರ ಪ್ರೀತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.